No more arguments for the factual aspect. ಎರಡು ಕೋರ್ಟ್ನವ್ರು ನಿಮ್ಗೆ ಕನ್ವಿಕ್ಷನ್ ಕೊಟ್ಟಿದ್ದಾರೆ. Whom did you threaten? Please tell me which government official.
Ksrtc bus driver, my lord.
ಹಾ, ಅವನಲ್ಲಿ ಬಸ್ ಡ್ರೈವಿಂಗ್ ಸ್ಟೀರಿಂಗ್ ವೀಲ್ ಬಿಟ್ಬಿಟ್ಟು ನಿಮ್ಗೆ ಬಂದು ಜಗಳ ಕಾಯ್ಬೇಕೇನೋ. ಏನ್ ಮಾಡಕ್ ಹೋದ್ರಿ? ಓವರ್ಟೇಕ್ ಮಾಡಕ್ಕೆ ಜಾಗ ಬಿಡ್ಲಿಲ್ಲ ಅಂತ ಹೋಗಿ ಬಸ್ಗೆ ಹೊಡೆದ್ರ?
So that is what the allegation, my lord.
That is what ಅಲ್ಲ, that is the allegation. ಇಲ್ಲಿ ಹೋದ್ ಸತಿ ರಿವಿಷನ್ ಕೂತಾಗ ಮಾಡಿದೀನಿ ನೋಡಿ, ಎಲ್ಲ 40-45 ವರ್ಷದವರು. ಇವ್ನ ಹಾರನ್ ಮಾಡದಂತೆ, ಅವ್ನ್ ಜಾಗ ಬಿಡ್ಲಿಲ್ವಂತೆ, ಅದಕ್ಕೆ ಕಾರ್ನ ಮುಂದೆ ತಗೊಂಬಂದ್ಬಿಟ್ಟು ಅಡ್ಡ ಹಾಕಿ ನಿಂತ್ಕೊಂಡ್ಬಿಟ್ಟು ತೊಡೆಗೆ ಚಾಕು ಹಾಕಿದ್ರು. 5 ಜನ 20-22ರ ವರ್ಷದಲ್ಲಿ ಇದ್ದಾಗ ಅದನ್ನ ಮಾಡಿದ್ರು. ನಮ್ ಕೋರ್ಟ್ಗೆ ಬರೋಷ್ಟೊತ್ತಿಗೆ ಅವ್ರಿಗೆಲ್ಲ 40-42 ವರ್ಷ ಆಗಿತ್ತು. ಅವರೆಲ್ಲ ಹೇಳಿದ್ರು, ಮಹಾ ತಪ್ಪಾಗೋಗ್ಬಿಟ್ಟಿದೆ, ಆಗೇನೋ ನಮಗೆ ದುರ್ಬುದ್ಧಿ ಬಂದ್ಬಿಟ್ಟಿತ್ತು, ಈಗೆಲ್ಲ ಅರ್ಥ ಆಗಿದೆ, ನಮ್ಮ ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗ್ತಿದ್ದಾರೆ, ಜೈಲ್ಗೆ ಹೋದ್ರೆ ತೊಂದರೆ ಆಗುತ್ತೆ ಅಂತ. ಒಂದೊಂದು ಲಕ್ಷ ಹಾಕ್ಸಿದೀನಿ ಒಬ್ಬೊಬ್ಬರ ಕೈಯಲ್ಲಿ. ಪಾಪ ಅವ್ನು ತೊಡೆ ತೀರ್ಸ್ಕೊಂಡಿದ್ದಕ್ಕೆ 5 ಲಕ್ಷ ಅವನಿಗೆ compensation. This is called what is road rage ಅಂತ ಗೊತ್ತಾಯ್ತಲ್ಲ? ಅಲ್ಲೆಲ್ಲೋ ಟರ್ನಿಂಗ್ ಇರುತ್ತೆ, ಅವ್ನು ಇವನ್ ಹಾರ್ನ್ ಮಾಡಿದ್ರೆ ಅವ್ನು ಜಾಗ ಬಿಟ್ಬಿಡ್ಬೇಕು. ಸಿ, ಕೋರ್ಟ್ನವ್ರು ಅಯ್ಯೋ ಪಾಪ ಅಂತಿರೋದಕ್ಕೆ ಈ ಥರದ್ದೆಲ್ಲ ಪಬ್ಲಿಕಲ್ಲಿ ಜಾಸ್ತಿ ಆಗ್ತಾ ಇದೆ. ಅವನ ಹಾರ್ನ್ ಮಾಡದೆ ಜಾಗ ಬಿಡಲಿಲ್ಲ ಅಂತ ಬಂದು ಒಳಗೆ ಬಂದ್ಬಿಟ್ಟು ತಿವಿದ್ ಬಿಟ್ರೆ court ಏನು ಸುಮ್ಮನೆ ಇರ್ಬೇಕಾ ಅಂತ ಸಂದರ್ಭದಲ್ಲಿ? ಹೋಗ್ಲಿ ಬಿಡಿ, your client deserves all these things. ಬರೇ ಕೈಯಲ್ಲಿ ಹೊಡೆದ್ರು, ಏನಾರು ರಾಡ್ ಗಿಡಲ್ಲಿ ಹೊಡೆದು ಮೂಳೆ ಮುರಿದ್ರು?
Just uniform tear ಆಗಿದೆ ಅಂತ ಅಲಿಗೇಷನ್.
ಆ
ಯೂನಿಫಾರ್ಮ್ ಟೇರ್ ಆಗಿದೆ ಅಂತ ಅಲಿಗೇಷನ್ ಸ್ವಾಮಿ.
ಯೂನಿಫಾರ್ಮ್ ಟೇರ್ ಆಗಿದೆ, ಕೈಯಲ್ಲಿ ಹೊಡಿಲಿಲ್ವಾ?
ಅದಿಲ್ಲ ಸ್ವಾಮಿ.
ಯಾಕೆ ಮತ್ತೆ 333 ಎಲ್ಲ ಹೆಂಗಾಗುತ್ತೆ?
ಅಲ್ಲ.
Please don't say all those things before this court, sir. All right, 24/6 ನೋಡೋಣ, ಫಸ್ಟ್ ದುಡ್ಡು ಕಟ್ಟಿ ಆಮೇಲೆ ನೋಡೋಣ.
Deep problem.
Fine.
ಹೇಳಿ ಎಷ್ಟು ಅಂತ ಹೇಳಿದ್ರೆ ನಾನು ಮಾಡ್ತೀನಿ. ಅವತ್ತೇನು ಮಾತುಕತೆ ಆಗ್ಲಿಲ್ಲ ಇಷ್ಟು ಅಷ್ಟು ಅಂತ.
I leave it your lordship with ಯಾರು.
ನಾನಾದ್ರೆ 50-50 ಸಾವಿರ ಹಾಕ್ತೀನಿ, leave it to your lordship ಅಂದ್ರೆ. ಕಳ್ಳ.
ನಾನೇನು
ನೀವಾಗೆ ಹೇಳಿದ್ರೆ ಅದನ್ನ ನೋಡ್ಬೋದು, ಕನ್ಸಿಡರ್ ಮಾಡ್ತೀನಿ. ಇನ್ನೂ ಒಂದು ಕ್ರಿಮಿನಲ್ ಕೇಸ್ ಇದೆ ಅಂತ ಬೇರೆ ಹೇಳ್ತಾರೆ ಅವರು, ಯಾಕೆ ಕನ್ಸಿಡರ್ ಮಾಡ್ಬೇಕು ನಾನು?
323.
ಆ
ಅವ್ರೇನು ಪರ್ಸನಲ್ ಇದೆ ಈ same similar offence is not
ಅಲ್ಲಿಗೆ ನೋನ್ ಕಳ್ಳಂಗೆ ಯಾಕೆ ಮತ್ತೆ ಕೊಡ್ಬೇಕು? ಕಣ್ಕಂಡವ್ರ ಮನೆ ಭತ್ತ ಕದ್ದಿಯವನ್ಗೆ ಯಾಕೆ ಕೊಡಬೇಕು? ಮೈ ಮುರಿದು ದುಡಿಯೋ ಯೋಗ್ಯತೆ ಇಲ್ಲ.
Single.
Same similar type offence ಅಂತಂದ್ರೆ no question of granting any probation. ಈ ಕೇಸಲ್ಲಿ ಎಷ್ಟು ದಿನ ಇದ್ರು ಜೈಲಲ್ಲಿ?
ಒಂದ್ ತಿಂಗಳಿಗೆ, ಒನ್ ಮಂತ್.
ಆಲ್ ರೈಟ್, 20-20 ಸಾವಿರ ರೂಪಾಯಿ ಒಬ್ಬೊಬ್ರು ಕಟ್ಟಿದ್ರೆ ಬಿಡ್ತೀನಿ, ಇಲ್ದರಿಲ್ಲ.
ಮೈಲ್.
Last date of
ಇಲ್ದೇರೆ ಒಳಗಡೆ ಇರ್ತಾರೆ ಬಿಡಿ, ನಮ್ಗೆ ಯಾಕೆ?
ತಾವು 10,000 ಅಂತ ಹೇಳಿದ್ರಿ, ಅದಕ್ಕೆ ನಾನು.
ನಾನು ಯಾಕೆ 10,000 ಅಂತ ಹೇಳ್ತೀನಿ?
25 ಹೇಳಿಂತ.
ನೋ ಸಾರಿ, ನಾನು ಎಷ್ಟು ದುಡ್ಡು ಅಂತ ಕೇಳಿದೆ ಭತ್ತಕ್ಕೆ. ನೀವು ಅದೇನೋ ಹೇಳಿದ್ರಿ ಇಷ್ಟಿತ್ತು 1300 ಅಂತ.
ಅದನ್ನ
1300 ಅಂತ ಹೇಳಿದ್ದಕ್ಕೆ ಸ್ವಲ್ಪ ತಡೀರಿ, 1300 ಪಲ್ಲಕ್ಕೆ ಅಂತ ಹೇಳಿದ್ದಕ್ಕೆ 20 ಕೆಜಿ ಅಂತ ಹಾಕಿದ್ದಕ್ಕೆ 26,000 ರೂಪಾಯಿ ಆಗತ್ತೆ ಅಂತ ಹೇಳಿದ್ರಿ. ಮಾಡಿದ ಕುಕೃತ್ಯಕ್ಕೆ ಎಷ್ಟು ಅಂತ ಕೇಳಿದೆ. 20-20 ಸಾವಿರ ಕರೆಕ್ಟ್ ಆಗಿದೆ. ಅಷ್ಟಕ್ಕೆ ಹಾಕೋದಾದ್ರೆ ಜೈಲ್ ಬಿಡ್ತೀನಿ, ಇಲ್ದರೆ ಇಲ್ಲ. ನಾವು ಆರ್ಡರ್ ಮಾಡ್ಬೇಡ, ಅವ್ರು ಕಟ್ಟಿದ್ರೆ ಉಂಟು, ಇಲ್ದರೆ ಇಲ್ಲ, ನಿಮ್ ಕೆಲಸ ಮುಗಿಯುತ್ತೆ ಅಲ್ವೇ?
Lenient view may be taken.
ಇನ್ನೇನ್ ಲೀನಿಯಂಟ್ ರೀ? ಕಳ್ಳಂಗೇನ್ ಲೀನಿಯಂಟ್ ವ್ಯೂ? ಕಷ್ಟಪಟ್ಟು ದುಡ್ದವನ್ಗೆ ಇಲ್ಲ. ನೀವ್ ಹೇಳಿದ್ರಿ ಭತ್ತ ರಿಲೀಸ್ ಆಗಿದೆ ಅಂತ. ಉಳ್ತೋದ್ಮೇಲೆ ರಿಲೀಸ್ ಆಯ್ತೋ ಇಲ್ಲ ಚೆನ್ನಾಗಿ ಅಕ್ಕಿ ಆಗುವಾಗ್ಲೇ ರಿಲೀಸ್ ಆಯ್ತು?
ಅದೇ ತಿಂಗಳಲ್ಲಿ ರಿಲೀಸ್.
ಅದೇ ತಿಂಗಳಲ್ಲೇ ರಿಲೀಸ್ ಆಯ್ತು. ಸಾಗಾಣಿಕೆಯಲ್ಲಿ ಸೋರಿ ಹೋದದ್ದು ಮತ್ತು ಪೊಲೀಸ್ ಸ್ಟೇಷನ್ ಅಲ್ಲಿ ಇಲಿ ಇತ್ಯಾದಿಗಳು ತಿಂದು ಉಳಿದಿದ್ದು ಎಷ್ಟು?
ಅದೆಲ್ಲ
ನಾವು ಇಲಿ ಅಂತ ಹೇಳಿದೀವಿ, ಅದು ಎರಡು ಕಾಲಿನ ಇಲಿನೂ ಇರ್ಬೋದು. ಆ ಎರಡು ಕಾಲಿನ ಇಲಿನೂ ಇರ್ಬೋದು. ಎಷ್ಟು ಉಳಿದಿದ್ದೆಷ್ಟು ಅವ್ರಿಗೆ?
ಎಲ್ಲ 20 ಬ್ಯಾಗ್ಸ್.
ಮತ್ತೆ ಸುಮ್ಮನೆ ಅವೆಲ್ಲ ಹಿರೇಮಠದವ್ರೆ ತಾವು ಎಲ್ಲ ಸ್ವಾಮಿ ಲಿಂಗಾಯತರು, ತಮಗ್ ಗೊತ್ತಿದೆ ಬಸವಣ್ಣವ್ರು ಏನ್ ಹೇಳಿದ್ದಾರೆ, ಇನ್ನೊಬ್ಬರು ವಸ್ತೆಗೆ ಏನು ಆಸೆ ಪಡಬಾರ್ದು ಅಂತ ಹೇಳಿದ್ದಾರೆ, ಎಲ್ಲ ನಿಮಗೆ ಗೊತ್ತಿದೆ. ಕಷ್ಟಪಟ್ಟು ನಾಟಿ ಮಾಡಿ, ಫಸ್ಟು ಉತ್ತು ಬಿತ್ತು ನಾಟಿ ಮಾಡಿ, ಕಳೆ ಪಳೆ ತೆಗೆದು ಔಷಧಿ ಪೌಷ್ಧಿ ಹೊಡೆದು ಬೆಳೆ ಬಂದು ಕಟಾವು ಮಾಡಿಸಿ ಜನನ್ನಿಟ್ಟು ಅದನ್ನೆಲ್ಲ ಒಕ್ಕಳಿಕೆ ಮಾಡಿ ಒಂದ್ ಕಡೆ ಹಾಕಿ ಮಿಷಿನ್ಗೆ ಹಾಕ್ಸಿ ಭತ್ತ ತೆಗೆದ್ಮೇಲೆ ನೀವು ಕೂಡಿಟ್ಟಿದ್ದ ಭತ್ತ ಹೊಡ್ಕೊಂಡೋಗ್ಬಿಟ್ರೆ ಎಷ್ಟು ಹೊಟ್ಟೆ ಉರಿ ಬೇಡ ಅವ್ನ್ಗೆ ಹೇಳಿ, ನೀವೇ ಹೇಳಿ. ಇದು ಒಂದ್ಸತಿ ಅಲ್ಲ, ಇನ್ನೊಂದ್ ಕಡೆನೂ ಅದೇ ಕೆಲಸ ಮಾಡಿದ ನಾನು. ಅಂದ್ರೆ easy way of getting the money ಅಂತವ್ರಿಗೆ ಯಾಕೆ ಜೈಲಲ್ಲಿ ಇರ್ಲಿ ಬಿಡಿ, ಅವಾಗ ಅರ್ಥ ಆಗತ್ತೆ ಅವ್ರಿಗೆ ಏನು ನಾವು ತಾವು ಮಾಡ್ದಂತ ತಪ್ಪು ಅಂತ. ಎರಡು ಕೋರ್ಟವ್ರು ಇದನ್ನ ಹೌದು ಇವನ್ ಕಳ್ಳ, ಇವನ್ ಮಾಡಿದ್ ಹೌದು ಅಂತ ಪ್ರೂವ್ ಆಗಿದೆ. ನಾವೇನ್ ರಿವಿಷನಲ್ ಕೋರ್ಟಲ್ಲಿ ನೋಡೋದು, ಸೆಂಟೆನ್ಸು ಜಾಸ್ತಿ ಆಯ್ತಾ ಅಂತ. ಇನ್ಫ್ಯಾಕ್ಟ್ ಕಡಿಮೆ ಆಯ್ತು ಅಂತ ಅವ್ರ ರಿವಿಷನ್ ಹಾಕ್ಬೇಕಾಗಿತ್ತು ಸರ್ಕಾರದವರು, ಹಾಕಿಲ್ಲ. ಸರ್ಕಾರದವ್ರಿಗೆ ಏನಂದ್ರೆ ಸದ್ಯ ಒಂದು ಕನ್ವಿಕ್ಷನ್ ಸಿಕ್ತಲ್ಲ ಅಂತ. ಅಪರೂಪ ಕನ್ವಿಕ್ಷನ್ ಆಗೋದೇ ಅಪರೂಪ ಇಂಡಿಯನ್ ಸಿನಾರಿಯೋನಲ್ಲಿ. ಅಂಥದ್ರಲ್ಲಿ ಹೆಂಗೋ ಒಂದು ಕನ್ವಿಕ್ಷನ್ ಆಯ್ತು, ಏನೋ ಒಂದು ಶಿಕ್ಷೆ ಕೊಟ್ರು, ಹಾಳಾಗ್ ಹೋಗ್ಕೊಳ್ಳಿ ಅಂತ ಬಿಟ್ಬಿಟ್ಟು ಕೈ ತೊಳ್ಕೊಂಡ್ಬಿಡೋದು, ಕೈ ಜಾಡಿಸಿ.
ಏನ್?
ಇಂಥದ್ರಲ್ಲಿ ರಿವಿಷನ್ ಹಾಕಲ್ಲ ಅವರು. ಮೊನ್ನೆ ಮಾತ್ರ ಒಂದ್ರಲ್ಲಿ ನೋಡಿದೆ, 3 ತಿಂಗಳು ಕೊಟ್ಟಿದ್ದಕ್ಕೆ ರಿವಿಷನ್ ಹಾಕಿದ್ದಾರೆ. ಸರ್ಕಾರದವ್ರು ರಿವಿಷನ್ ಅಂತ ಉದಾರವಾಗಿ 2 ವರ್ಷ ಕೊಟ್ಬಿಟ್ಟಿದ್ದಾರೆ ಅಪ್ಲೇಟ್ ಕೊಟ್ಟರು 304Aಗೆ. ನೋಡೋಣ, 20,000 ರೂಪಾಯಿ ಹಾಕ್ತೀನಿ ಒಬ್ಬೊಬ್ರಿಗೆ ಫೈನು. 20,000 ರೂಪಾಯಿ ಕಟ್ಟಿದ್ರೆ ಜೈಲ್ ಶಿಕ್ಷೆಯಿಂದ ಮನ್ನಾ, ಇಲ್ಲದ್ರೆ ಜೈಲ್ ಶಿಕ್ಷೆಗೆ ಹೋಗ್ಬೇಕು ಅಂತ ಬರೋಣ. ಕೊಡಮ್ಮ.